ಇಡೀ ಜಗತ್ತಿಗೆ ಶಾಂತಿಯ ಸಂದೇಶವನ್ನು ಸಾರಿದ ಪ್ರವಾದಿ ಮೊಹಮ್ಮದ್ ರಸೂಲುಲ್ಲಾ ಗೈಬು ಜೈನೆ ಖಾನ್. ರಾಮದುರ್ಗ ಪಟ್ಟಣದ ತಾಲೂಕಾ ಅಂಜುಮನ್ ಸಂಸ್ಥೆ ವತಿಯಿಂದ ಕಳೆದ ವರ್ಷದಂತೆ ಈ ವರ್ಷವೂ ಪ್ರವಾದಿಯವರ 1500ನೇ ಜನ್ಮ ದಿನೋತ್ಸವದ ಅಂಗವಾಗಿ ತಾಲೂಕಾ ಅಂಜುಮನ್ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಎರಡನೇ ಬಾರಿಗೆ ಪ್ರವಾದಿಯವರ ಜೀವನ ಹಾಗೂ ಸಂದೇಶಗಳ ಕುರಿತು ರಸಪ್ರಶ್ನೆ ಸ್ಪರ್ಧಾ ಕಾರ್ಯಕ್ರಮವು ರವಿವಾರ ಪಟ್ಟಣದ ಬೆಳಗಾವಿ ರಸ್ತೆಯಲ್ಲಿರುವ ಪ್ರಗತಿ ಕನ್ವೆನ್ಷನ್ ಹಾಲ್ನಲ್ಲಿ ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮದಲ್ಲಿ ಅಂಜುಮನ್ ಪ್ರೌಢಶಾಲಾ ವಿದ್ಯಾರ್ಥಿಗಳು, ಮುಖಂಡರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಿಐಟಿಯು ಮುಖಂಡ ಗೈಬು ಜೈನೇಖಾನ್, ಪ್ರವಾದಿ ಅವರ ಜನ್ಮದಿನೋತ್ಸವದ ಪ್ರಯುಕ್ತ ಅಂಜುಮನ್ ಸಂಸ್ಥೆಯಿಂದ ಶಾಲಾ ವಿದ್ಯಾರ್ಥಿಗಳಿಗೆ ರಸಪ್ರಶ್ನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಬಹಳ ಸಂತೋಷದ ವಿಷಯ. ಯಾಕೆಂದರೆ ಇಂತಹ ರಸಪ್ರಶ್ನೆ ಕಾರ್ಯಕ್ರಮಗಳಿಂದ ವಿದ್ಯಾರ್ಥಿಗಳ ಜ್ಞಾನ ಮಟ್ಟವು ಹೆಚ್ಚಾಗುತ್ತದೆ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಎಂಬಂತೆ ಇವತ್ತಿನ ವಿದ್ಯಾರ್ಥಿಯು ನಾಳೆ ಅತ್ಯುನ್ನತ ಹುದ್ದೆ ಅಲಂಕರಿಸಬಹುದು. ಪ್ರವಾದಿಯವರು ದೇವದೂತರು, ಅವರು ಅಲ್ಲಾಹನ ಸಂದೇಶವಾಹಕರು, ಇಡೀ ಜಗತ್ತಿಗೆ ಶಾಂತಿಯ ಸಂದೇಶವನ್ನು ಸಾರಿದವರು, ಜಾತಿ ಮತ ಭೇದಗಳನ್ನು ತೊಡೆದು ಹಾಕಿದವರು ಎಂದು ಹೇಳಲಿಚ್ಛಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಧಾರ್ಮಿಕ ಗುರುಗಳು, ಮುಖಂಡರು, ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಅಫ್ತಾಬ್ ಸರ್ಮುಲ್ಲಾ, ರಾಮದುರ್ಗ.
ನನಗೆ ಪ್ಯೂರ್ಲಿ ಉರ್ದು ಬರುವುದಿಲ್ಲ, ದಕ್ಕನಿ ಭಾಷೆ ಅದು. ಅದು ಕನ್ನಡದಲ್ಲಿ ಎಲ್ಲರಿಗೂ ಅರ್ಥ ಆಗುತ್ತೆ. ಯಾಕಂದ್ರೆ ಕರ್ನಾಟಕ ಅಂದ್ರೆ ಕನ್ನಡ ಎಲ್ಲರಿಗೂ ಬರಲೇಬೇಕು. ಒಂದನೇದಾಗಿ ಈ ರಸಪ್ರಶ್ನೆ ಕಾರ್ಯಕ್ರಮಗಳು ಜಶ್ನೆ ಈದ್ ಮಿಲಾದುನ್ ನಬಿಯ ಭಾಗವಾಗಿ ನಡೆಯುವುದಷ್ಟೇ ಅಲ್ಲ. ಈಗಾಗಲೇ ನಮ್ಮ ಗುರುಗಳು ಹೇಳ್ತಾ ಇದ್ರು, ಬಾಯಿ ಹುಡುಗಲೆ ಅವರನ್ನ ಮೇಲೆ ಕಟ್ಟಬೇಕು ಅಂತಂದ್ರೆ ಇದು ಯಾವ ರೀತಿ ಎರಡು ಪರೀಕ್ಷೆಗಳಾಗ್ತಾವ ವರ್ಷದಲ್ಲಿ, ಅದೇ ರೀತಿಯಲ್ಲಿ ವರ್ಷದಲ್ಲಿ 4 ಸಲ ರಸಪ್ರಶ್ನೆಗಳ ಒಂದು ಸುರಿಮಳೆ ಆದ್ರೆ ಆ ಹುಡುಗರ ಗುಣಮಟ್ಟವನ್ನ ಇನ್ನೂ ಹೆಚ್ಚಲಿಕ್ಕೆ ಸಾಧ್ಯ ಆಗ್ತೈತೆ ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ. ಸಾಧ್ಯ ಆದ್ರೆ ಇಲ್ಲೆಲ್ಲರೂ ಹನುಮಂತನೇ ಹೇಳುವುದಿಲ್ಲ, ಎಲ್ಲರೂ ಕಾಂಟ್ರಿಬ್ಯೂಷನ್ ಮಾಡಿ ಮಾಡುವಂತ ಕಾರ್ಯಕ್ರಮ. ಆ ಕಾಂಟ್ರಿಬ್ಯೂಷನ್ ಅಲ್ಲಿ ಮುಂದಿನ ಸಲ ಆ ಕಾಂಟ್ರಿಬ್ಯೂಷನ್ ಅಲ್ಲಿ ನಾನು ಇರ್ತೇನೆ ಅನ್ನುವಂಥದ್ದು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಈ ಮಕ್ಕಳನ್ನ ಇನ್ನೂ ಹೆಚ್ಚಿನ, ಯಾಕಂದ್ರೆ ಇವತ್ತಿನ ಮಕ್ಕಳು ನಾಳಿನ ಪ್ರಜೆಗಳು ಯಾವ ರೀತಿಯಲ್ಲಿ ಬೆಳೀತಾರೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಇವತ್ತು ಅಂಗನವಾಡಿಯಲ್ಲಿ ಕಲಿತಂತ ಮಕ್ಕಳು ಇವತ್ತು IAS IPS ಅಧಿಕಾರಿಗಳಾಗಿದ್ದು ನಾವು ನೋಡಿ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೋಬೇಕು. ಇವತ್ತು ಮೊಹಮ್ಮದ್ ಪೈಗಂಬರವರ ಏನು ಹುಟ್ಟುಹಬ್ಬದ ನಿಮಿತ್ತವಾಗಿ ಈ ಒಂದು ಕಾರ್ಯಕ್ರಮಗಳು ನಡೆಯುತ್ತವು ನಾವು ಅರ್ಥ ಮಾಡ್ಕೋಬೇಕು. ಪೈಗಂಬರವರು ಪ್ರವಾದಿ, ಪ್ರವಾದಿ ಅಂತಂದ್ರೆ ದೇವದೂತರು, ದೇವರ ಸಂದೇಶಗಳನ್ನ ಎಲ್ಲರಿಗೂ ತಿಳಿಸುವಂತ ಕೆಲಸ ಮಾಡ್ತಿದ್ರು. ಇದು ಬರೇ ಜಾತಿ ಆಧಾರದಲ್ಲಿ ಪ್ರವಾದಿ ಅಲ್ಲ, ಈ ಭೂಮಿ ಮೇಲೆ ಇರುವಂತಹ ಮನುಷ್ಯರು ಯಾರ್ಯಾರು ಅವರೆಲ್ಲರೂ ಮೊಹಮ್ಮದ್ ಪೈಗಂಬರವರು ಪ್ರವಾದಿಗಳು ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೋಬೇಕು. ಈ ಅರ್ಥದ ಮೂಲಕ ನಾವು ನಮ್ಮ ಜೀವನವನ್ನು ನಡೆಸಬೇಕು. ಅರ್ಥದ ಮೂಲಕ ನಮ್ಮ ಜೀವನವನ್ನು ನಡೆಸಬೇಕು. ನಾವು ಇವತ್ತು ಬೇರೆ ಬೇರೆ ರೀತಿಯಲ್ಲಿ ನಾವು ಓಡಾಡ್ತೀವಿ. ಆ ಹಂಗಾದು ಇದು ಹಿಂಗ ಇದು ಆ ಜಾತಿ ಈ ಜಾತಿ ಎಲ್ಲರೂ ಮಾಡ್ತೀವಿ ನಾವು. ಇವತ್ತು ಅವರನ್ನು ಮೇಲ್ಕಟ್ಟುವುದು, ಇವರನ್ನು ಮೇಲ್ಕಟ್ಟುವುದು ಅಂತೇಳಿ ಹೇಳಾಕತ್ತೈತಿ. ವಿದ್ಯಾರ್ಥಿಗಳಿಗೆ ತಿಳ್ಕೋಬೇಕು. ಇವತ್ತು ಈ ಕಡೆ ಕುಂತಂತ ನಮ್ಮ ಹಿರಿಯರಿಗೆಲ್ಲ ಅವರು ತಿಳ್ಕೋಬೇಕು. ಯಾಕಂತಂದ್ರೆ ಧರ್ಮ ಜಾತಿ ಆಧಾರದಲ್ಲಿ ಇವತ್ತ ನಮ್ಮನ್ನ ಕೆಳಗಿಳಿಸುವಂತ ಅವರು ಕುತಂತ್ರ ಏನ್ ಮಾಡ್ತಾರೆ, ಇವರನ್ನ ನಾವು ಜ್ಞಾನೋದಯ ಮಾಡಿಸ್ಲಿಕ್ಕೆ, ಇವರನ್ನು ಎಚ್ಚರಿಸಲಿಕ್ಕೆ ಈ ರೀತಿಯ ರಸಪ್ರಶ್ನೆಗಳು ಇವತ್ತಿಂದ ಪ್ರಾರಂಭ ಆಗ್ತಂದ್ರೆ ಈ ಮಕ್ಕಳು ನಾಳೆ ಪ್ರಜೆಗಳಾಗಿ ಬೆಳೆದ್ರೆ ಇದು ಜಾತ್ಯತೀತ ರಾಷ್ಟ್ರ ಅನ್ನೋರಿಗೆ ಗೊತ್ತಾಗಿ ಜಾತ್ಯತೀತದ ಮಾರ್ಗದಲ್ಲಿ ಹೋಗ್ತಾರೆ. ಇಲ್ಲ ಅಂದ್ರೆ ಜಾತಿ ಆಧಾರದಲ್ಲಿ ಇವತ್ತು ಹೋಗ್ತಾರೆ. ಇವತ್ತು ನೋಡಿ ಮಹಾನ್ ಪುರುಷರುಗಳು. ಇವತ್ತು ನಾವು ಮೊನ್ನೆ ಮಹಾರಾಷ್ಟ್ರದಲ್ಲಿ ಒಬ್ಬ ಮಹಾರಾಷ್ಟ್ರ ಅಂತೇಳಿ ಪೈಗಂಬರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ, ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾರೆ, ಇವತ್ತು ಬಸವೇಶ್ವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾರೆ. ಅಂದ್ರೆ ಆ ರೀತಿ ಅವಮಾನಕರ ರೀತಿಯಲ್ಲಿ ಇವತ್ತು ಮಾತಾಡ್ತಾರೆ. ಇವತ್ತು ಕವಿಗಳನ್ನು ಒಬ್ಬರು ಆ ಅವಹೇಳನಕಾರಿಯಾಗಿ ಮಾತಾಡುವಾಗ ಒಬ್ಬರು ಆ ಬರೋಬ್ಬರಿ ಸರಿ ಅಂತ ಹೇಳ್ತಾರೆ, ಒಬ್ಬೊಬ್ಬರು ದುಃಖ ಪಡ್ತಾರೆ, ಏನಪ್ಪ ಇದು ಮಹಾಪುರುಷರಿಗೆ ಇವತ್ತು ಈ ರೀತಿ ಮಾಡಾಕ್ತಾರಲ್ಲ ಅಂತ ಹೇಳಿ. ಅದಕ್ಕೆ ನಾವು ಯಾವಾಗಲೂ ಹಾಡ್ತಿದ್ವಿ ನಾವು. ಯಾಕಂದ್ರೆ ದಿವಸಗಳು ಹೆಂಗ್ ಬರ್ತಾವಂತಂದ್ರೆ दिन कैसे आ रहे हैं और जा रहे हैं, मैं आपको बता रहा हूं कि अगले दिनों में कोई हंसने वाला कोई रोने वाला होगा। कयामत आने वाली है, फैसला होने वाला है, कोई हंसने वाला है, कोई रोने वाला है। ಸರಿಯಾದ ಮಾರ್ಗದಲ್ಲಿ ಯಾರು ಹೋಗ್ತಾರೆ ಅವರು ಸ್ವರ್ಗಕ್ಕೆ ಹೋಗ್ತಾರೆ ಅನ್ನುವಂಥ ರೀತಿಯಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದಕ್ಕೆ ದಯವಿಟ್ಟು ಏನೈತಿ, ಮುಂದಿನ ಹಂತದಲ್ಲಿ ಇಂಥ ಕಾರ್ಯಕ್ರಮಗಳಾದ್ರೆ ನಾವು ಅದರಲ್ಲಿ ಕಾಂಟ್ರಿಬ್ಯೂಷನ್ ಇರ್ತೀವಿ, ಜಾತ್ಯತೀತವಾಗಿ ಹೋಗ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ನನಗೆ.